ನಮಸ್ಕಾರ ಗೆಳೆಯರೆ, ಬಹಳ ದಿನಗಳಾಯಿತು ನಿಮ್ಮ ಜೊತೆಗೆ ಮಾತಾಡದಲ್ಲಿ. ಕಾರಣ ಇಷ್ಟೇ, ಬೇರೆ ಬೇರೆ ಕಾರ್ಯಕ್ರಮಗಳು, ಬೇರೆ ಬೇರೆ ಕೆಲಸಗಳಲ್ಲಿ ಒತ್ತಡಗಳ ನಡುವೆ ಮಾತಾಡೋಕ್ಕಾಗಲಿಲ್ಲ. ಇವತ್ತು ಯಾಕೆ ಈ ವಿಷಯ ಮಾತಾಡಬೇಕು ಅಂದ್ಕೊಂಡೆ ಅಂತೇಳಿದರೆ, ಇದು ನವೆಂಬರ್ 1 ಕನ್ನಡ ರಾಜ್ಯೋತ್ಸವ. ಮೈ ಮೇಲೆ ಕನ್ನಡವನ್ನು ಹಾಕ್ಕೊಂಬಿಡದೆ, ಹಾಕ್ಕೊಂಡು ಕುಣಿದು ಕುಪ್ಪಳಿಸಿ ಕನ್ನಡವನ್ನು ಮೆರೆಸ್ಬಿಡೋದು. ಆಮೇಲೆ ವರ್ಷ ಆದಮೇಲೆ ವರ್ಷದ ತನಕ ಮಲಗಿಬಿಡೋದು, ಮತ್ತೆ ನವಂಬರ್ ಬರ್ತಿದ್ದಂಗೆ ಮತ್ತೇನೋ ಮತ್ತೆ ಆ ಥರ ಕಾರ್ಯಕ್ರಮಗಳನ್ನು ಮಾಡುವುದು ಅಂತ ಭಾಳ ಜನ ಅಂದ್ಕೊಂಡಿದ್ದಾರೆ. ನಿಜವಾಗ್ಲೂ ಈ ಕನ್ನಡ ನವಂಬರ್ 1 ಅನ್ನೋದು ನಮ್ಮದು ಒಂದು ಹಬ್ಬ ಆಗಿರಬೇಕಾಗಿತ್ತು. ಹಬ್ಬ ಇವತ್ತು ಯಾವ ರೀತಿ ಆಗ್ತಿದೆ ಅನ್ನೋದ್ರ ಬಗ್ಗೆನೇ ಒಂದು ಸಣ್ಣ ವಿಷಯ. ಅದರಲ್ಲೂ ಸರ್ಕಾರಿ ಕಾರ್ಯಕ್ರಮಗಳ ಬಗ್ಗೆನೇ ನಾನು ಮಾತಾಡೋಕ್ಕೆ ಇವತ್ತು ಹೇಳ್ತಾ ಇರೋದು. ಈಗ ಸಾಮಾನ್ಯ ಜನರು, ಬೇರೆ ಬೇರೆ ಸಂಘ ಸಂಸ್ಥೆಯವರು ಕಾರ್ಯಕ್ರಮಗಳನ್ನು ಮಾಡೋದ್ರ ಬಗ್ಗೆ ನಮ್ಮದೇನು ಅಬ್ಜೆಕ್ಷನ್ ಇರಲ್ಲ, ನಾವು ಯಾರೂ ಮಾತಾಡೋಂಗಿಲ್ಲ. ಪಾಪ ಅವರವರ ಇತಿಮಿತಿಯೊಳಗೆ ತಮಗೆ ತಿಳಿದಂಥ ವಿಷಯಗಳನ್ನು ಇಟ್ಕೊಂಡು ಕಾರ್ಯಕ್ರಮ ಇಲ್ಲ ಆರ್ಕೆಸ್ಟ್ರಾ ಏನೋ ಮಾಡ್ತಾರೆ. ಯಾಕೆ ಈ ವಿಷಯ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಕನ್ನಡವನ್ನು ನಾವು ಉಳಿಸ್ಬೇಕು, ಬೆಳೆಸಬೇಕು ಅಂತ ಭಯಂಕರ ಭಾಷಣ ಮಾಡ್ತೀವಿ ನಾವು. ಅದರಲ್ಲೂ ಜಿಲ್ಲಾಡಳಿತದವರು ಅಂತೂ ತುಂಬ ಭಯಂಕರ ಮಾತಾಡ್ತಿರ್ತಾರೆ. ಯಾರು ಜಿಲ್ಲಾಡಳಿತ ಆಗಿರ್ಬೋದು, ಜಿಲ್ಲಾ ಮಂತ್ರಿಗಳಾಗಿರ್ಬೋದು, ಕನ್ನಡ ಅಂದರೆ ಅರ್ಗಿ ಕುಡಿದು ಬಿಡ್ತಿರ್ತಾರೆ ಅವತ್ತೊಂದು ದಿನ ಮಾತ್ರ. ಅರ್ಗಿ ಕುಡಿಯೋದಂದ್ರೆ ಏನು ಹೇಳಿದ ಹಾಕ್ಕೊಂಡು ಜಡಿತಿರ್ತಾರೆ, ಹಾಕ್ಕೊಂಡು ಕನ್ನಡ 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 ಅಂತೇಳಿ. ಅದನ್ನು ಅವರು ಅದನ್ನು ಯಾವ ರೀತಿ ಬಳಸ್ತಿದ್ರೆ ಏನು ಅನ್ನೋದ್ರ ಬಗ್ಗೆನೇ ಇದೊಂದು ಸಣ್ಣ ವಿಷಯ ನಿಮ್ಮ ಜೊತೆಗೆ ಚರ್ಚೆ ಮಾಡಬೇಕಂತ ಅಂದ್ಕೊಂಡಿದ್ದು. ಕನ್ನಡ ರಾಜ್ಯೋತ್ಸವದ ದಿನ ಭಾಳಷ್ಟು ವ್ಯಕ್ತಿಗಳಿಗೆ ಪ್ರಶಸ್ತಿಗಳನ್ನು ಕೊಡ್ತಾರೆ. ಎಷ್ಟರ ಮಟ್ಟಕ್ಕೆ ಕೊಡ್ತಾರೆ ಅಂತ ಹೇಳಿದ್ರೆ, ಅದು ರಾಜ್ಯೋತ್ಸವ ಪ್ರಶಸ್ತಿ ಅಂತ ಹೇಳಿದ್ರೆ ಅದು ರಾಜ್ಯ ಮಟ್ಟದ್ದಾಗಿರ್ಬೋದು, ಜಿಲ್ಲಾ ಮಟ್ಟದ್ದಾಗಿರ್ಬೋದು, ತಾಲೂಕು ಮಟ್ಟದ್ದಾಗಿರ್ಬೋದು. ಆ ಪ್ರಶಸ್ತಿಗಳನ್ನು ಪಡಿಬೇಕಂದಾಗ ಬಹಳ ಖುಷಿ ಪಡ್ತಾರೆ. ಆಯಾ ಕ್ಷೇತ್ರದಲ್ಲಿ ಕೆಲಸ ಮಾಡಿರ್ಬೋದಾದಂಥ ವ್ಯಕ್ತಿಗಳನ್ನು ಗುರುತಿಸಿ ಅವರಿಗೆ ಆ ಪ್ರಶಸ್ತಿಯನ್ನು ಕೊಡ್ತಾರೆ.
ಅದು ಇವತ್ತೇನಾಗಿದೆ ಅಂತ, ಹಿಂದೆಲ್ಲ ಏನಾಗ್ತಿತ್ತು ಅಂತ ಹೇಳಿದ್ರೆ, ರಾಜ್ಯೋತ್ಸವ ಪ್ರಶಸ್ತಿಗಳನ್ನು ಕೊಡಬೇಕಂತ ಹೇಳಿದ್ರೆ ಇವ್ರು ಅಪ್ಲಿಕೇಶನ್ ಹಾಕೋದೇ ಬೇಕಾಗಿರಲಿಲ್ಲ. ಅವ್ರ ವ್ಯಕ್ತಿಗಳ ಬಗ್ಗೆನೇ ಜನ ಗುರುತಿಸ್ಬೇಕಾಗಿತ್ತು, ಅಧಿಕಾರಿಗಳನ್ನ ಗುರುತಿಸ್ಬೇಕಾಗಿತ್ತು. ಇವತ್ತು ಹಂಗಿಲ್ಲ, ಬಕೆಟ್ ಹಿಡ್ಕೊಂಡು ಹೋಗ್ಬೇಕು, ಒಂದು ಚೆಂಬು ಒಂದು ಲೋಟ, ಅಂದರೆ ಆಯಾ ತಕ್ಕಂಗೆ ಹಿಡ್ಕೋಬೇಕು. ಬಹುಶಃ ಇದೇನು ರಾಜ್ಯ ಮಟ್ಟಕ್ಕೇನೋ ಹೊರತುಪಡಿಸಿಲ್ಲ, ಬಹುಶಃ ಈ ಸತಿ ಏನೋ ಸ್ವಲ್ಪ ಯಾವುದೇ ವಿವಾದ ಹುಟ್ಟಾಗಲಿಲ್ಲ, ಹಂಗಾಗಿ ಸ್ವಲ್ಪ ಪರವಾಗಿಲ್ಲ. ಮತ್ತು ಇನ್ಯಾತಕ್ಕೆ ಸರ್ ಅಂತ ಹೇಳಿದ್ರೆ ಜಿಲ್ಲಾದ ಬಗ್ಗೆ ಮಾತಾಡ್ತೀನಿ ನಾನು. ಈ ಹಿಂದೆಲ್ಲ ನಮ್ಮ ಸ್ನೇಹಿತರೊಬ್ಬರು ಪ್ರಶಸ್ತಿ ಪಡೆದಿದ್ದರು. ಜಿಲ್ಲಾ ಮಂತ್ರಿಗಳು ಏರೋಪ್ಲೇನಲ್ಲಿ ಬಂದರು, ಹೆಲಿಕಾಪ್ಟ್ರಲ್ಲಿ ಬಂದರು, ಪ್ರಶಸ್ತಿಗಳನ್ನು ಹಿಂಗೆ ಎಸೆದ್ರಂತೆ. ಅದು ತಗೊಂಡಿರೋದು ನನ್ನ ಗೆಳೆಯನೇ, ಹಿಂಗೆ ಎಸೆದು ತಗೊಂಡಿದ್ರಂತೆ. ಅದು ಏನು ನೋಡ್ಬೇಕಾಯ್ತು ಪಾಪ. ಅದ್ರ ಜೊತೆಗೆ ಪಕ್ಕದಲ್ಲಿ ಇನ್ನೊಬ್ರು ಯಾರೋ ಒಬ್ರು ಇದ್ರಂತೆ, ಆ ಪ್ರಶಸ್ತಿಯನ್ನು ಪಡೆದಂಥವ್ರು. ಅವರಿಗೆ ಹಣ್ಣು ಹೂವು ಯಾವುದು ತಗೊಂಡಿರಲಿಲ್ಲಂತೆ, ಎಲ್ಲರೂ ಯಾರೋ ಹೊತ್ಕೊಂಡು ಹೋಗ್ಬಿಟ್ಟಿದ್ರಂತೆ. ಅಂದರೆ ಜಿಲ್ಲಾಡಳಿತ ಎಷ್ಟು ನಿರ್ಲಕ್ಷ್ಯಗೊಳಿಸುತ್ತೆ ಅನ್ನೋದ್ರ ಬಗ್ಗೆನೇ ಇವತ್ತು ನಾನು ಮಾತಾಡ್ತಾ ಇರೋದು. ಈ ಕಳೆದ 3 ವರ್ಷಗಳಿಂದ, 3 ವರ್ಷ ಆಯಿತು 4 ವರ್ಷ ಆಯಿತು ನನಗೆ ಗೊತ್ತಾಗ್ತಿಲ್ಲ. ನೀವು ಅದಕ್ಕೊಂದು ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡುವಂತ್ರೆ ಆಮೇಲೆ. ಬಹುಶಃ ನನ್ನ ಮೇಲೆ ಬರುತ್ತೆ ನೋಡಿ ಅದು ಏನು ಅಂತೇಳಿ. ರಾಜ್ಯೋತ್ಸವ ಪ್ರಶಸ್ತಿ ಪತ್ರ ನನಗೆ ಈ ಸತಿನೇ ಗೊತ್ತಾಗಿದ್ದದು. ಯಾರೇ ಆಗಲಿ ಪ್ರಶಸ್ತಿ ಕೊಡ್ಬೇಕಾದ್ರೆ ಏನು ಮಾಡ್ತಾರೆ ಹೇಳ್ರಿ? ಆ ಪ್ರಶಸ್ತಿಯನ್ನು ಕೊಡುವಾಗ ಆ ಪ್ರಶಸ್ತಿ ತೆಗೆದುಕೊಳ್ಳುವವರು ಅವನು ಯಾವ ಕ್ಷೇತ್ರದಲ್ಲಿದ್ದಾನೆ, ಅವನ ಹೆಸರೇನು, ಅವರ ಇದೇನು ಅಂತ ಹೇಳಿ ಸಹಿ ಮಾಡಿ ಅವತ್ತು ಕೊಡ್ತಾರೆ. ಈಗ ಹೆಂಗಿದೆ ಅಂತೇಳಿದ್ರೆ ಪ್ರಶಸ್ತಿ ಖಾಲಿ ಖಾಲಿ ಪತ್ರದಲ್ಲಿ ಕೊಡೋದು. ಪಾಪ ಎಷ್ಟೋ ಜನ ಅದನ್ನು ಬೇಕಾದರೆ ನೀವು ಯಾರಿಗೆ ಬೇಕಾದರೂ ಬರ್ಕೊಟ್ಬಿಡ್ಬೋದು ಈಗ. ಅಂದರೆ ನೀವೊಬ್ಬರೇ ಅಂತಲ್ಲ, ಅದನ್ನು ಪ್ರಶಸ್ತಿನ ಯಾರಿಗೆ ಬೇಕಾದರೂ ಕೊಡ್ಬೋದು, ಯಾರಿಗೆ ಬೇಕಾದರೂ ಬರ್ಕೊಂಡು ಹಾಕೋಬೋದು. ನಾಳೆ ಬೆಳಗ್ಗೆ ರಾಜ್ಯ ಮಟ್ಟಕ್ಕೆ ಹಾಕೋಬೋದು, ನಾವು ಇಂತಿಂಥ ಪ್ರಶಸ್ತಿ ಪಡೆದಿದ್ದೀವಂತ. ಅಲ್ರಿ, ಈ ನಾಚಿಕೆ ಆಗ್ಬೇಕು ಈ ಜಿಲ್ಲಾಡಳಿತಕ್ಕೊಂದು. ಜಿಲ್ಲಾಡಳಿತಕ್ಕೆ ಜೊತೆಗೇ ಈ ವಾರ್ತಾ ಇಲಾಖೆನವ್ರಿಗೂ ಸ್ವಲ್ಪ ಪ್ರಜ್ಞೆ ಇರಬೇಕಾಗಿತ್ತು. ಕಾರಣ ಏನಕ್ಕೆ ಅಂತ ಹೇಳಿದ್ರೆ, ಅಲ್ರಿ, ಒಬ್ಬರಿಗೆ ನೀವು ಪ್ರಶಸ್ತಿ ಕೊಡ್ತೀರ ಅಂತ ಹೇಳಿದ್ರೆ ಅವ್ರ ಹೆಸರುಗಳನ್ನು ನೀವು ಬರೀಬೇಕು ತಾನೇ. ಯಾವುದೇ ನೀವು ಕಾರ್ಯಕ್ರಮದಲ್ಲಿ ನೋಡಿ ಆ ಪ್ರಶಸ್ತಿ ಪತ್ರಗಳ ಜೊತೆಗೆ ಅವ್ರ ಹೆಸರುಗಳನ್ನು ಹಾಕಿ ಅವ್ರು ಯಾವುದ್ರಲ್ಲಿ ಬಂದಿದ್ದಾರೆ ಅನ್ನೋದನ್ನು ತೋರಿಸ್ತಾರೆ. ಇವ್ರು ನೋಡಿದರೆ ಖಾಲಿ ಕೊಟ್ಟಿದ್ದಾರೆ. ಅಂದರೆ ಇವರು ಬರೆಯೋಕ್ಕೂ ಶಕ್ತಿ ಇಲ್ಲ ಅಂತನಾ, ಅಥವಾ ಈ ಕಾಟಾಚಾರಕ್ಕೆ ಕನ್ನಡ ರಾಜ್ಯೋತ್ಸವ ಮಾಡ್ಬೇಕು ಅಂದ್ಕೊಂಡಿದ್ರೆ ಈ ಜಿಲ್ಲಾ ಆಡಳಿತದವರು? ಅಲ್ಲ, ನಾನು DC ಮತ್ತು ಏನು CS ಆಗಿರ್ಬೋದು, ವಾರ್ತಾ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಸ್ವಲ್ಪ ಪ್ರಜ್ಞೆ ಇಟ್ಕೊಂಡಿರಬೇಕು ಅಂತ ಹೇಳ್ತೀನಿ. ನನಗೇನೂ ಆಗೋದಿಲ್ಲ ಹಂಗಂತೇಳಿದ್ರೆ ಸಾರ್ ನಿಮಗೆ ಇದು ಒಂದು ಕತೆ ಇದೆ, ಮತ್ತು ಬೇರೆಯವ್ರು ಹೇಳ್ತಿರ್ತಾರೆ, ಅಯ್ಯೋ ಬಿಡಿ ಸಾರ್ ನಿಮಗೆ ಪ್ರಶಸ್ತಿ ಸಿಕ್ಕಿಲ್ಲ ಹಂಗಾಗಿ ನೀವು ಮಾತಾಡ್ತೀರ ಅಂತ ಹೇಳ್ತಾರೆ. ಅಂದರೆ ಈ ನರಿ ಕತೆ ಇದೆಯಲ್ಲ, ನರಿ ದ್ರಾಕ್ಷಿ ತೋಟಕ್ಕೆ ನುಗ್ಗಿತ್ತಂತೆ. ಆ ನುಗ್ಗಿದಾಗ ಸಿಗಲಿಲ್ಲಂತೆ, ಹಂಗಾಗಿ ಅದು ಎಗ್ರಿ ಎಗ್ರಿ ಸಾಕಾಗ ಏತು ಹುಳಿ ಅಂತ ಹೇಳ್ತಾರೆ. ನನಗೆ ಆ ಪ್ರಶಸ್ತಿಗಳ ಬಗ್ಗೆ ನಾನು ಯಾವತ್ತೂ ಅಪ್ಲಿಕೇಶನ್ ಹಾಕಲ್ಲ, ನಾನು ತಗೊಳ್ಳಲ್ಲ, ಅದು ಬೇರೆ, ನನಗೆ ಕೊಡೋದು ಬೇಕಲ್ಲ. ಇವತ್ತು ಹೆಂಗಿದೆ ಅಂತ ಹೇಳಿದ್ರೆ, ಪ್ರಶಸ್ತಿ ಪಡಿಬೇಕು ಅನ್ನೋದಾದರೆ ಬಕೆಟ್ ಹಿಡ್ಕೊಂಡು ಇರಬೇಕು. ಆಯಾ ಕ್ಷೇತ್ರದವನು ಯಾವನೋ ಒಬ್ಬ ನನ್ನ ಮಗ ಹೇಳ್ತಾನೆ, ಅವನಿಗೆ ಆ ಪ್ರಶಸ್ತಿ ಕೊಡ್ತಾರೆ. ನಿಜವಾಗ್ಲೂ ಕೆಲಸ ಮಾಡಿರೋರಿಗೆ ಕೊಡಬೇಕು ಅನ್ನೋದು ನನ್ನ ಇಂಪಾರ್ಟೆಂಟ್. ಅದು ಪತ್ರಿಕೋದ್ಯಮ ಆಗಿರ್ಬೋದು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿರೋರು ಹುಡುಕ್ಬೇಕಾಗಿರೋದು ಏನು, ಜಿಲ್ಲಾಡಳಿತಕ್ಕೆ ತಾನೇ ಕೆಲಸ ಅದು. ಈಗ ಹೆಂಗೈತೆ ಅಂತ ಹೇಳಿದ್ರೆ, ಒಟ್ಟಾರೆಯಾಗಿದ್ದರೆ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಬಿಡಬೇಕು, ಯಾರ್ಯಾರು ಹೇಳ್ತಾರೋ ಅವ್ರವ್ರು ಎಲ್ಲ ಕೊಟ್ಟು ನಡೆಯಂತಿರೋದೆ. ಎಷ್ಟೋ ಜನ ಒಳ್ಳೆ ಕೆಲಸ ಮಾಡಿರೋರು ಭಾಳ ಜನ ಇದ್ದಾರೆ, ಅವ್ರ ಬಗ್ಗೆ ನೀವು ಯಾವನು ಗುರುತಿಸ್ತಾ ಇಲ್ಲ ಜಿಲ್ಲಾಡಳಿತದವರು. ಸೊ ಇದ್ರ ಬಗ್ಗೆ ನಾನು ಹೇಳೋದಕ್ಕೆ ಇದೇ ಕಾರಣ ಏನಂತ ಹೇಳಿದ್ರೆ, ಸ್ವಾಮಿ ನೀವು ಏನನ್ನ ಮಾಡಿರಿ, ಜಿಲ್ಲಾಡಳಿತದವರು ಕಡೆ ಪಕ್ಷ ಅವನ ಹೆಸರನ್ನು ಬರ್ಕೊಡ್ರಿ, ಕಡೆ ಪಕ್ಷ ಅವನ ಹೆಸರನ್ನು ಟೈಪ್ ಮಾಡಿಕೊಡ್ರಿ. ಇಲ್ಲ ಅಂತೇಳಿದ್ರೆ ಅದನ್ನು ತಗೊಂಡೋಗಿ ಅವ್ನು ಏನು ಮಾಡ್ಬೇಕು? ಅದನ್ನು ರಾಜ್ಯೋತ್ಸವ ಪ್ರಶಸ್ತಿ ಬಂತು ಅಂತ ಹೇಳಿದ್ರೆ ನಿಮ್ಮ ಸೈನ್ ಇದೆ, ಎಲ್ಲ ಇದೆ. ಸೊ ಇದು ನಾಚಿಕೆಗೇಡಿನ ಪ್ರಸಂಗ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಿದ್ರಿ. ಮತ್ತೆ ಇನ್ನೊಂದು ಸತಿ ಇನ್ನೊಂದು ವಿಷಯದ ಬಗ್ಗೆ ಮಾತಾಡೋಂತ ಹೇಳ್ತಾ ನಮಸ್ಕಾರ.